ಹಲೋ, ನಮಸ್ತೆ, welcome back to my YouTube channel. So ಇವತ್ತು ಬಂದು ಒಂಥರ ಸ್ಪೆಷಲ್, ವೆರಿ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ, ನಾವು ಏನು ಗಣಪತಿ ಮನೆಗೆ ತರ್ತೀವಲ್ಲ, ಆ ಗಣಪತಿಗೆ ನಾವೇ ಬಣ್ಣ ಮಾಡ್ತಿದ್ದೀವಿ. ಮತ್ತು ಅಲ್ಲಿ ಹೇಗೆ ಬಣ್ಣ ಮಾಡ್ತಾರೆ, ನಾನು ಯಾವ್ಯಾವ ಕಲರ್ ಬಣ್ಣ ಹಾಕ್ತಿದ್ದೀನಿ, ನಮ್ಮ ಮನೆಯವರೆಲ್ಲ ಸೇರಿ, ಅದನ್ನು ನಿಮಗೂ ತೋರಿಸ್ತೀನಿ ಬನ್ನಿ. ಹಾಗೆ ಹೇಗೆ ಗಣಪತಿಗೆ ಕುತ್ಕೊಂಡು ಅಲ್ಲಿ ಬಣ್ಣ ಹಾಕ್ತಿದ್ದಾರೆ, ಎಷ್ಟು ಗಣಪತಿ ಇದೆ ಎಲ್ಲನೂ ತೋರಿಸ್ತೀನಿ. ಯಾಕಂದರೆ ನಮ್ಮ ಮನೆ ಇಲ್ಲಿದೆ ಅಂತಂದರೆ ಎದುರುಗಡೆ ಮನೆಯಲ್ಲೇ ಗಣಪತಿ ಮಾಡೋದು. ಅದರಿಂದ ವರ್ಷ ವರ್ಷ ಅಲ್ಲಿಂದನೇ ತೊಗೊಂಡ್ಬರೋದು. ನಾನು ವಿಡಿಯೋ ಮಾಡಬೇಕಿದ್ರೆ ನೋಡ್ರಿ, ಡಿಸ್ಟರ್ಬ್ ಮಾಡೋಕ್ಕೆ ಅಂತಲೇ ಇರ್ತಾರೆ. ಎನಿವೇಸ್, ಪಾಪ ಹುಷಾರಿಲ್ಲ ಅವರಿಗೆ, ಅದರಿಂದ ಅಷ್ಟೇ. ಮತ್ತು ಸ್ವಲ್ಪ ಹುಷಾರಿದೆ, ಬಟ್ ಸ್ವಲ್ಪ ಹುಷಾರಿಲ್ಲ, ಅರ್ಥ ಆಯ್ತಾ? ಅಷ್ಟೇ. ಸೊ ಲೇಟ್ ಮಾಡೋದು ಬೇಡ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಏನು ಅಂತ. ನಮ್ಮ ಮನೆ ಇರೋದು ಇಲ್ಲಿ, ಇದು ನಮ್ಮ ಮನೆ, ಇಲ್ಲೇ ಗಣಪತಿ ಮಾಡೋದು.
ಯಾವ ಬಂದಿರಿ ಮೇಡಮ?
ನಾವು ಬಂದು 3 ದಿನ ಆತ್ರಿ.
ಆರಾಮದೇರಿ?
ನಾವು ಆರಾಮದೀವಿ, ನೀವು ರೀ?
ನಾವು ಆರಾಮದೇವಿ ನೋಡ್ರಿ. ವಿಡಿಯೋ ಮಾಡ್ಕೋತೀರಿ?
ಹೌದು.
ಚಂದ ಮಾಡ್ರಿ ನೋಡ್ರಿ.
ಮಾಡತ್ತೇವಲ್ರಿ, ಜೂಮ್ ಆಗಿ ತೆಗಿಯತ್ತೀನಿ ನಿಮ್ಮದ. ಎಷ್ಟು ಗಣಪತಿಗೆ ಬಣ್ಣ ಹಚ್ಚಿರಿ ನೀವು?
ಒಂದು ನಾಲ್ಕು ಹಚ್ಚಿದ್ರಲ್ಲ ಈಗ.
ಇವತ್ತ ಟೋಟಲ್ ಎಷ್ಟು ಹಚ್ಚಿರಿ?
ನಾಲ್ಕು ನಾಲ್ಕು ಹಚ್ಚಿದ್ರಲ್ಲ.
ಟೋಟಲ್ ಎಷ್ಟು ಹಚ್ಚಿರಿ ಇಲ್ಲಿ ತನ?
ಒಂದು 25-30 ಆಗಿರ್ಬೇಕಲ್ಲ.
ಹೌದು, ಇದೇ ಫಸ್ಟ್ ವರ್ಷ ಹಚ್ಚಾತೀರಿ?
ಹಾಂ, ಹೌದ್ರಿ.
ಇದೇ ಫಸ್ಟ್ ವರ್ಷ.
<laughs>
<laughs> ಯಾವಾಗಿಂದ ಬಣ್ಣ ಹಚ್ಚಾತೀರಿ ನೀವು?
4 ದಿವಸ.
4 ದಿವಸ ಆತು.
ಹೌದು, ಇದೆಷ್ಟನೇ ವರ್ಷ ರೀ?
12ನೇ ವರ್ಷ.
12ನೇ ವರ್ಷ.
ಹ್ಞೂ, 12 ವರ್ಷದಿಂದ ಗಣಪತಿಗೆ ಬಣ್ಣ ಹಚ್ಕೊಂಡು ಪಾಲಿಶಿಂಗ್ ಎಲ್ಲ ಮಾಡ್ಕೊಂಡು ಬರತ್ತಾರ. ಬನ್ನಿ, ನಾವು ನೆಕ್ಸ್ಟ್ ಮಾತಾಡ್ಸೋಣ ಯಾರದಾರ ಅಂತ ನೋಡಿ. ಇಲ್ಲ, ಮತ್ತೆ ಅದಾರ. ನಮಸ್ಕಾರ ರೀ ಮೇಡಮ್.
ನಮಸ್ಕಾರ ರೀ ಮೇಡಮ್.
ಏನು ಮಾಡತ್ತೀರಿ ನೀವು?
ಕೆಲಸ ಮಾಡಿ ಬಂದಿರೋ ನೀವು ವಿಡಿಯೋ ಮಾಡ್ಕೊಳಕೇನು ಹಂಗ ಬಂದಿರೋ?
ಹಂಗ ಓಡ್ ಬಂದೆ ನೋಡ್ರಿ ನಾ.
ಮನ್ಯಾನ ಕೆಲಸ ಯಾರು ಮಾಡ್ಬೇಕ್ರಿ ವಿಡಿಯೋ ಅದು ಮಾಡ್ಕೊಳಕತ್ರ?
ನಿಮ್ಗೆ ಫೇಮಸ್ ಮಾಡೋಳ ದಿನ ಈಗ, ನಿಮ್ಗೆ ಫೇಮಸ್ ಮಾಡೋಳ ದಿನ.
ಅಂತ ಬಂದ್ರಿ?
ಹೌದ್ರಿ.
ಒಳ್ಳೇದಾಗ್ಲಿಪ್ಪ, ಗಣಪತಿ ಒಳ್ಳೇದ್ ಮಾಡ್ಲಿ ನಿಮ್ಗ. ಸೊಸಿ ವಿಡಿಯೋ ಮಾಡ್ಕೊಳತ್ತಾಳ ಅಂತ ಹುರುಪ್ಲೆ ಬ್ರಷ್ ಕೈಯಾಗಿಂದ ಬಿಟ್ಟು ಬಿಟ್ಟಿನಿ ನೋಡ್ರಿ.
ಹೌದು, ನೀವೆಷ್ಟು ಗಣಪತಿಗೆ ಬಣ್ಣ ಹಚ್ಚಿರಿ?
ನಾವು ಹಚ್ಚಿದೇವ್ರಲ್ಲ ಒಂದು 25-30.
ಹೌದು, ಇದೇ ಫಸ್ಟ್ ವರ್ಷ ನಿಮ್ದ?
ನಮ್ಮದು ಈಗ ಫಸ್ಟ್ ವರ್ಷ.
ನಮ್ಮ ಅತ್ತೆನೂ ಇಲ್ಲಿ ಸೇರಿ ಹಚ್ಚಾತಾರ. ಮತ್ತು ಇಲ್ಲಿ ಭಾಳ ಗಣಪತಿ ಅದಾವ ನೋಡ್ರಿ. ನಾವು ನೆಕ್ಸ್ಟ್ ಆಂಟಿ ಮಾತಾಡ್ಸಾರ. ನಮಸ್ಕಾರ. ಪಾಪ ಆಂಟಿದು ಗಂಟ್ಲು ಕೆತ್ತೈತಿ.
ಸುಷ್ಮಾ ಅಂತ.
ಇರ್ಲಿ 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 ಇರ್ಲಿ, ಪಾಪ ಅವ್ರು.
ಈ ಕಡೆ ತಿರುಗಿಸ್ಕೊಂಡು ಹಚ್ಚಿರಿ ಸ್ವಲ್ಪ. ಹಾಂ, ಕೆಲವೊಬ್ರು ಆರ್ಡರ್ ಕೊಟ್ಟಿರ್ತಾರೋ ಅದ್ರ ಪ್ರಕಾರ ಹಚ್ಚುತ್ತಾರೋ ಕಲರು, ಇಲ್ಲ ಅಂತಂದ್ರೆ ಯಾವ್ದು ಚಲೋ ಇರ್ತೈತಿ ಆ ಕಲರ್ ಹಚ್ಚುತ್ತಾರ. ಇದಾದ್ಮೇಲೆ ಇದಕ್ಕೆಲ್ಲ ಪಾಲಿಶ್ ಕೊಡ್ತಾರೆ. ಸದ್ಯಕ್ಕೆ ಬೇಸ್ ಕಲರು ಹಚ್ಕೊಂಡು ಹೊಂಟಾರ. ಬರ್ರಿ, ನಾವು ನೆಕ್ಸ್ಟ್ ಆಂಟಿನ ಮಾತಾಡ್ಸೋಣ. ಫುಲ್ಲು ಕಾನ್ಸಂಟ್ರೇಟ್ ಮಾಡಿ ಹಚ್ಚಾತಾರ ಆಂಟಿ. ನೀವು ಯಾವಾಗಿಂದ ಮಾಡತ್ತೀರಿ?
ನಾವು 8 ವರ್ಷ ಆತು ಬಂದು.
8 ವರ್ಷದಿಂದ ಮಾಡತ್ತೀರಿ? ಪಾಲಿಶಿಂಗ, ಕಲರಿಂಗ ಇವ್ರು 8 ವರ್ಷದಿಂದ ಮಾಡತ್ತಾರಂತ. ಅವರು ಸೀನಿಯರು, ಅವ್ರು 12 ವರ್ಷದಿಂದ ಮಾಡತ್ತಾರ. ಸೀನಿಯರ್ ಅವರು.
ಅವ್ರಕ್ಕಿನ್ನ ಜೂನಿಯರ್ ನಾವು.
ನೀವೆಷ್ಟು ವರ್ಷದಿಂದ ಮಾಡತ್ತೀರಿ? ಇವರು 8 ವರ್ಷ, ಇವರು 8 ವರ್ಷದಿಂದ ಗಣಪತಿಗೆ ಕಲರಿಂಗ ಪಾಲಿಶಿಂಗು ಮಾಡತ್ತಾರ.
8 ವರ್ಷ ಆತು ನಾವು ಬರಾಕತ್ತೈತಿ.
ಹಾಯ್ ಸಿರಿ, ಫುಲ್ ಕಾನ್ಸಂಟ್ರೇಟ್ ಮಾಡಿ ಹಚ್ಚಾತಾಳಕ್ಕಿ. ನೀ ಯಾವಾಗಿಂದ ಹಚ್ಚತ್ತಿ?
ಈಗ 4 ದಿನ ಆತಕ್ಕ.
4 ದಿನದಿಂದ ಹಚ್ಚಾತಾಳು. ಚಲೋ ಹಚ್ಚಾತಿಲ್ಲ, ಮಸ್ತ್. ಇದು ಎಲೆದ. ವೆರೈಟಿ ವೆರೈಟಿ ಕಲರ್ಗಳು, ವೆರೈಟಿ ವೆರೈಟಿ ಗಣಪತಿಗಳು. ಆಕೆಗೆ ಯಾವ್ದು ಇಷ್ಟ ಆಗ್ತೈತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಹಚ್ಚಾತಾಳಾಕಿ. ನಮ್ಮ ಇನ್ಚಾರ್ಜ್ ಆಂಟಿ ಇಲ್ಲದಾರ, ಆಂಟಿನ ಮಾತಾಡ್ಸೋಣ ಬರ್ರಿ. ಹಿಡ್ಕೊ ಆಂಟಿ ನಾಚ್ಕೊಳತ್ತಾರ. ಇರ್ಲಿ, ಹೇಳ್ರಿ ಆಂಟಿ, ಎಷ್ಟು ವರ್ಷದಿಂದ ಮಾಡತ್ತೀರಿ ನೀವು?
ನಾ ಇಲ್ಲೇ ಹುಟ್ಟಿ ಬೆಳೆದಿರೋದು.
ಹೌದಾ? ಎಷ್ಟು ವರ್ಷ ರೀ? ಎಷ್ಟು ನಾಚ್ಕೊಳತ್ತ ಆಂಟಿ ಹೇಳಾಕ. ಹಾಂ, ಗಣಪತಿ ಮಾಡಾಕತ್ತ ಎಷ್ಟು ವರ್ಷ ಆತ್ರಿ?
40 ವರ್ಷ.
40 ವರ್ಷದಿಂದ ಗಣಪತಿ ಮಾಡ್ಕೋತಾ ಬರತ್ತಾರ.
ಜಾಸ್ತಿ, ಅದಕ್ಕಿಂತಲೂ ಜಾಸ್ತಿ.
ಅಂದ್ರೆ ನಿಮಗೆ ಗೊತ್ತಿರಂಗೆ 40 ವರ್ಷ, ಅದಕ್ಕಿಂತ ಮುಂಚೆಯಿಂದಲೂ ಇವ್ರ ಮನೇಲಿ ಮಾಡ್ಕೋತಾ ಬರತ್ತಾರ. ಸೊ ಅದನ್ನೇ ಇವರು ಕಂಟಿನ್ಯೂ ಮಾಡತ್ತಾರ. ಆಂಟಿನೂ ಕಲರ್ ಮಾಡ್ತಾರ, ಖರೆ ಇವಾಗ ಹೆಲ್ಪ್ ಮಾಡತ್ತಾರ. ಇದಕ್ಕೆಲ್ಲ ಪಾಲಿಶ್ ಶೇಡ್ ಕೊಟ್ಟಿದ್ದಾರೆ, ಕಣ್ಣಿನ ಹಾಕಬೇಕು. ಇಲ್ಲಿ ನಮ್ಮ ಮೇಡಮ್ ಹಚ್ಚಾತಾರು, ರಂಜಿತಾ ಮೇಡಮ್. ಇದೇ ಫಸ್ಟ್ ಟೈಮ್ ಅಲ್ಲ ನೀನು ಹಚ್ತಿರೋದು? ಮತ್ತು ಅದು ಈ ಸೀಸನಲ್ಲಿ ಫಸ್ಟ್ ಅಲ್ವಾ? ಹಾಂ, ಈ ಸೀಸನಲ್ಲಿ ಫಸ್ಟ್ ಟೈಮ್ ಹಚ್ಚಾತಾಳು ಗಣಪತಿಗೆ ಬಣ್ಣ. ಇದು ನಮ್ಮದೇ ಗಣಪತಿ, ಇದಕ್ಕೆ ನಾವು ಹಚ್ಚಾತೀವಿ ಬಣ್ಣ. ಎಲ್ರಿಗೂ ಚಾನ್ಸ್ ಸಿಗೋದಿಲ್ಲ ಹಚ್ಚೋದಕ್ಕೆ, ಖರೆ ನಮಗೆ ಚಾನ್ಸ್ ಸಿಕ್ಕೈತೆ ಅನ್ನತ್ಲೆ ನಮ್ದು ನಾವ ಹಚ್ಕೊಳತ್ತೀವಿ. ಪಾಪ ಆಂಟಿ ಒಳ್ಳೆಯವ್ರು ಅದಾರ, ಅದಕ್ಕೆ ಅಲೋ ಮಾಡಿದರು, ಹಚ್ಕೊಳತ್ತೀವಿ ನಮ್ಮ ನಾವ. ನಮ್ಮ ರಂಜಿತಾ ಮೇಡಮ್ ಫುಲ್ ಇಂಟ್ರೆಸ್ಟಿಂದ ಹಚ್ಚಾತಾಳ. ಇದು ಇವಾಗ ಪೂರಾ ಪ್ಲೇನ್ ಕಾಣಿಸ್ತೈತ್ರಿ, ಖರೆ ಕಲರ್ ಮತ್ತು ಪಾಲಿಶಿಂಗ್ ಡಬಲ್ ಶೇಡ್ ಎಲ್ಲ ಕೊಟ್ಟ ಮೇಲೆ ಚಲೋ ಕಾಣಿಸ್ತೈತಿ. ಕಣ್ಣು ಮೇನ್ ಕಣ್ಣು ಇಲ್ಲಿ ನೋಡ್ರಿ, ಏನೂ ಕಾಣಿಸಂಗಿಲ್ಲ ಈಗ. ಕಣ್ಣೆಲ್ಲ ಶೇಪ್ ಎಲ್ಲ ಕೊಟ್ಟು ಅದು ಕಲರಿಂಗ್ ಎಲ್ಲ ಮಾಡಿದ್ಮೇಲೆ ಚಲೋ ಕಾಣಿಸ್ತೈತಿ. ಇದು ಬಾಲಗಣಪತಿ.
ಏನಾರೇ ಮಾತಾಡ್ಲ?
ಹಾಂ, ಮತ್ತೆ ಅದನ್ನ ವೀಡಿಯೋ ಹಾಕ್ತೀನಿ, ಮಾತಾಡಿ ನಾನು ನಂದು ಮಾತಾಡೋದು. ಈಗಷ್ಟೇ ವೀಡಿಯೋ ಇದನ್ನು ಮಾಡ್ಕೊಳತ್ತೀನಿ, ಆಮೇಲೆ ಮಾತಾಡ. ನಂದೇ ಅಲ್ಲ ವಾಯ್ಸ್, ಆಮೇಲೆ ಮಾತಾಡಕ್ಕೆ ಬರ್ತೀನಿ.
ಹ್ಞೂ.
ಕರೆ ಇರಲಿ ಇರೋ ಹಂಗೆ ಮಾತಾಡ್ತೀನಿ. ಇದು ಚಲೋ ಆಗಿಲ್ಲ ಅಂತ ನೋಡ್ರಿ. ನಮ್ಮದು ಗಣಪತಿಗೆ ನಾವೇ ಬಣ್ಣ ಹಚ್ಕೊಳ್ತಿದ್ದೀವಿ, ಬಾಲ ಗಣಪತಿ. ಯಾಕಂದರೆ ಈ ಸಲ ನಮ್ಮ ಮನೆಗೆ ಪಾಪು ಬರತ್ತೈತಿ, ಅದಕ್ಕೋಸ್ಕರ ಬಾಲ ಗಣಪತಿನ ತಗೊಂಡು ಹೊಂಟೇವಿ. ಲಾಸ್ಟ್ ಟೈಮ್ ಮದುವೆ ಆಗಿತ್ತು, ಅವಾಗೂ ಅಷ್ಟೇ ಬಾಲ ಗಣಪತಿನೇ ತಂದಿದ್ರು. ಈ ಸಲನೂ ಬಾಲ ಗಣಪತಿನೇ, ಮುಂದಿನ ಸಲನೂ ಬಾಲ ಗಣಪತಿನೇ. ತುಂಬ ಚಿಕ್ಕದಾಗಿ ಪುಟ್ಟದಾಗಿದೆ ನಮ್ಮ ಗಣೇಶ. ಕಲರ್ ಮಾಡಿದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಅಷ್ಟು ಫುಲ್ ಪ್ಲೇನ್ ಪ್ಲೇನ್, ಬರೀ ಬಾಡಿ ಕಲರ್ ಅಷ್ಟೇ ಉಳಿದಿರೋದು. ಆಮೇಲೆ ಫುಲ್ ಕಲರ್ ಎಲ್ಲ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾವು ಇಲ್ಲಿ ದೋತಿಗೆ ಬಂದು ರೆಡ್ ಕಲರ್ ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಎದ್ದು ಕಾಣಿಸುತ್ತೆ ಅಂತ. ನಾನು ಇದು ಕಲರಿಂಗ್ ಎಲ್ಲ ಆದಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳ್ತೀನಿ. ಆದರೆ ಪೂರ ನಾವು ಕಲರ್ ಮಾಡೋದಿಲ್ಲ, ಬರೀ ದೋತಿ ಮತ್ತು ಇದಕ್ಕಷ್ಟೇ ಕಲರ್ ಮಾಡ್ತೀವಿ. ಇದೆಲ್ಲ ಪಾಲಿಶಿಂಗು ಇದಕ್ಕೆಲ್ಲ ಈ ಆರ್ಟಿಸ್ಟ್ ಇರ್ತಾರಲ್ಲ ಕಲರಿಂಗ್ ಮಾಡೋಕ್ಕೆ ಅಂತಲೇ, ಅವ್ರು ಮಾಡ್ತಾರೆ. ನಾನು ನಿಮ್ಗೆ ತೋರಿಸಿದ್ನಲ್ಲ ಆಗಲೇ, ಇದು ಎಕ್ಸಾಕ್ಟ್ಲಿ ನಮ್ಮ ಮನೆಗೆ ಅಪೋಸಿಟೇ ಇರೋದು. ಇವರು ಬಂದು ತುಂಬ ವರ್ಷಗಳಿಂದ ಏನದು ಈ ಒಂದು ಬಿಸ್ನೆಸ್ ಅಥವಾ ಗಣಪತಿನ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಂಟಿ ಹೇಳೋ ಥರ ಮೋರ್ ದೆನ್ 40+ ಇಯರ್ಸಿಂದ ಈ ಒಂದು ಗಣಪತಿ ಮಾಡೋದನ್ನು ಅವರ ವಂಶ ಪಾರಂಪರೆಯಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ನನಗೇನು ಅಷ್ಟೊಂದು ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಈ ಸಲನೇ ನಾನು ಅಲ್ಲಿ ಹೋಗಿ ಎಲ್ಲರನ್ನೂ ಮಾತಾಡಿಸ್ತಿರೋದು. ಯಾಕಂದರೆ ಲಾಸ್ಟ್ ಇಯರ್ ನಂದು ಮದುವೆ ಆಗಿತ್ತಲ್ವ, ಸೊ ಅಷ್ಟೊಂದು ನಾನು ಯಾರ ಜೊತೆನೂ ಮಾತಾಡಿರಲಿಲ್ಲ. ಬಟ್ ಈ ಸಲ ಏನಂತಂದರೆ ಎಲ್ಲರ ಜೊತೆ ಮಾತಾಡಿಕೊಂಡು ಓಡಾಡಿಕೊಂಡು ಇರೋದಕ್ಕೆ ಟೈಮ್ ಸಿಕ್ತು. ಹಾಗೆಯೇ ನಮ್ಮ ಅತ್ತೆ ಕೂಡ ಇಲ್ಲಿ ಏನದು ಗಣೇಶಗೆ ಪೇಂಟ್ ಮಾಡೋದಕ್ಕೆ ಮತ್ತು ಏನದು ಪಾಲಿಷ್ ಮಾಡೋದಕ್ಕೆ ಅದನ್ನೆಲ್ಲ ಮಾಡೋದಕ್ಕೆ ಹೋಗ್ತಿದ್ರು. ಅವ್ರು ಹೋಗ್ತಿದ್ರಲ್ಲ, ಸರಿ ಹೆಂಗೆ ಮಾಡ್ತಿದ್ದಾರೆ ಏನು ಮಾಡ್ತಿದ್ದಾರೆ ಅಂತ ನಾನು ಹೋಗಿ ನೋಡ್ತಿದ್ದೆ. ನನಗೂ ಕಲರ್ ಹಾಕಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ನಾನು ಕೆಲವೊಂದು ಗಣಪತಿಗೆ ಕಲರ್ನ ಹಾಕಿದ್ದೀನಿ. ನೀವಿಲ್ಲಿ ನೋಡ್ಬೋದು, ವೆರೈಟಿ ಆಫ್ ಗಣೇಶನ್ನ ನೋಡ್ಬೋದು ನೀವು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹೇಳಿದ್ರೆ ಮಾಡಿ ಕೊಡ್ತಾರೆ. ಕೆಲವೊಂದು ಆಲ್ರೆಡಿ ರೆಡಿ ಇರುತ್ತೆ, ನೀವು ಹೋಗಿ ಈ ಥರ ಇದು ಬೇಕು ಅಂತ ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ಕೆಲವೊಂದು ಆಲ್ರೆಡಿ ಇದೇ ಥರ ಬೇಕು ಅಂತ ಹೇಳಿನೂ ಮಾಡಿಸ್ಕೊಂಡಿರ್ತಾರೆ. ಎಷ್ಟೊಂದು ಗಣಪತಿ ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ. ಸೊ ಇವರು ಅದನ್ನು ಆರ್ಡರ್ಸ್ನ ತಗೊಂಡು ಯಾವ್ಯಾವ ಸೇಲ್ ಆಗಿದೆಯಲ್ಲ ಅದಕ್ಕೆಲ್ಲದಕ್ಕೂ ಒಂದು ಏನು ಹೇಳ್ತಾರೆ, ಬರೆದ್ಬಿಟ್ಟು ಒಂದು ಶೀಟಲ್ಲಿ ಬರೆದ್ಬಿಟ್ಟು ಅಲ್ಲೇ ಹಾಕ್ಬಿಟ್ಟು ಅಂಟಿಸ್ಬಿಟ್ಟಿರ್ತಾರೆ, ಸೊ that ಇದು ಬುಕ್ ಆಗಿದೆ ಅಂತ. ಕೆಲವೊಂದು ಆಲ್ರೆಡಿ ಕಲರಿಂಗ್ ಕೂಡ ಆಗಿತ್ತು, ಬಟ್ ಇನ್ನು ಕೆಲವೊಂದು ತುಂಬ ಕಲರ್ ಆಗೋದಿತ್ತು. ಇದಂತೂ ತುಂಬ ಟೈಮ್ ಟೇಕಿಂಗ್ ಅಂತ ಹೇಳ್ಬೋದು. ಫಸ್ಟು ಗಣೇಶನ ಮಾಡಬೇಕು, ಗಣೇಶನ ಮಾಡಿದ್ಮೇಲೆ ಆಮೇಲೆ ಅದನ್ನು ಒಣಗಿಸ್ಬೇಕು, ಒಣಗಿಸಾದ್ಮೇಲೆ ಪೇಂಟಿಂಗ್ ಮಾಡಬೇಕು, ಪೇಂಟಿಂಗ್ ಆದಮೇಲೆ ಅದಕ್ಕೆ ಶೈನಿಂಗ್ಸ್ ಎಲ್ಲ ಕೊಡಬೇಕು. ಆಮೇಲೆ ಕೆಲವೊಂದು ಪಾರ್ಟ್ಗೆ ಪೇಂಟ್ ಮಾಡದೆ ಹಂಗೆ ಇರಬೇಕು ಫಸ್ಟು. ಆಮೇಲೆ ಆ ಒಂದು ಪಾರ್ಟ್ಗೆ ಏನದು ಶೈನಿಂಗ್ ಎಲ್ಲ ಕೊಟ್ಟಾದಮೇಲೆ ಆ ಒಂದು ಪಾರ್ಟ್ಗಳಿಗೆ ಪೇಂಟಿಂಗ್ ಮಾಡಬೇಕು, ಅದನ್ನು ಒಣಗಿಸ್ಬೇಕು. ಎಷ್ಟು ಇದೆ ಗೊತ್ತಾ, ಗಣಪತಿ ಮಾಡೋದಂದರೆ ಈಸಿನೇ ಅಲ್ಲ. ಹಾಗೆ ಈ ಸಲ ನಮಗೆ ಗಣಪತಿಗೆ, ನಮ್ಮ ಗಣಪತಿಗೆ ಕಲರ್ ಹಚ್ಚೋದಕ್ಕೆ ಚಾನ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಗ್ತಿದೆ. ಎಷ್ಟು ಜನಕ್ಕೆ ಚಾನ್ಸ್ ಸಿಗುತ್ತೆ ಹೇಳಿ, ಅವ್ರ ಮನೆಗೆ ತರುವಂತಹ ಗಣಪತಿಗೆ ಅವರೇ ಬಣ್ಣ ಹಚ್ಚುವಂಥ ಚಾನ್ಸ್ ಯಾರಿಗೆ ಸಿಗುತ್ತೆ ಹೇಳಿ. ನಮಗೆ ಈ ಸಲ ಸಿಕ್ಕಿತ್ತು. ಫುಲ್ಲು ಇಂಟ್ರೆಸ್ಟೆಡಾಗಿ ಎಲ್ಲೂ ಆ ಕಡೆ ಈ ಕಡೆ ಒಂದು ಸ್ವಲ್ಪನೂ ಹೋಗಬಾರ್ದು ಅಂತ ಹೇಳಿ ನಾವು ಫುಲ್ ಕಾನ್ಸಂಟ್ರೇಟಾಗಿ ಕೂತ್ಕೊಂಡು ಬಣ್ಣನ ಹಚ್ಚುತ್ತಿದ್ದೋ ನಾನು ರಂಜಿತಾ. ಈ ಒಂದು ಸೀಸನಲ್ಲಿ ಎಲ್ರಿಗೂ ಒಂಥರ ಟೈಮ್ ಪಾಸ್ ಅಂತ ಹೇಳ್ಬೋದು. ನಮ್ಮ ಅತ್ತೆಗೂ ಈ ಸಲ ಪಾಪ ಅವ್ರ ಮನೇಲಿ ಕೂತ್ಕೊಂಡು ಅವ್ರಿಗೂ ಬೇಜಾರಾಗ್ತಿತ್ತು, ಅವ್ರಿಗೂ ಒಂಥರ ಟೈಮ್ ಪಾಸ್. ರಂಜಿತಾಗೂ ಅಷ್ಟೇ, ಅವಳಿಗೂ ಮನೇಲಿ ಬೋರ್ ಆಗ್ತಿತ್ತು, ಅವಳಿಗೂ ಒಂಥರ ಟೈಮ್ ಪಾಸು. ಸೊ ಅದಾದಮೇಲೆ ಕಲರಿಂಗ್ ಎಲ್ಲ ಆದಮೇಲೆ ಇಲ್ಲಿ ನೋಡಿ ಇವ್ರು ಎಷ್ಟು ಚೆನ್ನಾಗಿ ಕಣ್ಣನ್ನು ಬಿಡಿಸ್ತಿದ್ರು ಗೊತ್ತಾ. ಆ ಗಣಪತಿ ನಿಜವಾಗ್ಲೂ ಎದ್ದು ಬರುತ್ತೇನೋ ಅನ್ನೋ ಥರನೇ ಇತ್ತು, ಸಖತ್ತಾಗಿತ್ತು. ಇದೇನಂತಂದರೆ ಒಂದು ಸ್ವಲ್ಪ ಮಿಸ್ ಆಯಿತು, ಆಚೆ ಈಚೆ ಆಯಿತು ಅಂತಂದ್ರೂ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಫುಲ್ಲು ಎಕ್ಸ್ಪೀರಿಯನ್ಸ್ ಇರೋರಷ್ಟೇ ಮಾಡೋದಕ್ಕಾಗೋದು. ಇದು ನಾನು ನೀನು ಹೋಗಿ ಮಾಡ್ತೀನಿ ಅಂತಂದರೆ ಆಗುವಂತಹದ್ದೇ ಅಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ಆದಂಥ ಏನು ಮಾಡಿ ಫಸ್ಟು ಎಲ್ಲ ಗಣಪತಿ ಎಷ್ಟಿದೆ ಅಷ್ಟನ್ನು ಕಲರ್ ಮಾಡಿ ಇಟ್ಕೊಳ್ತಾರೆ. ಆಮೇಲೆ ಸ್ವಲ್ಪ ಸ್ವಲ್ಪ ಆದಂಗೆ ಇವರು ಆರ್ಟಿಸ್ಟ್ ಏನಿರ್ತಾರಲ್ಲ, ಏನದು ಕಣ್ಣನ್ನು ಬಿಡಿಸೋರು, ಅವರನ್ನು ಕರೆಸಿ ಈ ಥರ ಕಣ್ಣನ್ನು ಬಿಡಿಸ್ತಾರೆ. ಎಲ್ಲದಕ್ಕೂ ಅಷ್ಟೇ ತನ್ನದೇ ಆದಂಥ ಟೈಮ್ನ ಕನ್ಸ್ಯೂಮ್ ಮಾಡುತ್ತೆ. ಸೊ ಹಾಗೆಯೇ ಇವರು ಗಣಪತಿ ಹಬ್ಬ ಇನ್ನೂ ಒಂದು 3 ತಿಂಗಳಿದೆ, 4 ತಿಂಗಳಿದೆ ಅನ್ನೋಂಗೇನೆ ಸ್ಟಾರ್ಟ್ ಮಾಡ್ತಾರೆ ಪ್ರಿಪೇರ್ ಮಾಡೋದಕ್ಕೆ. ಹಾಗೆ ಇವರು ದೊಡ್ಡ ದೊಡ್ಡ ಗಣಪತಿ ಕೂಡ ಮಾಡ್ತಾರೆ. ಇಲ್ಲಿ ಚಿಕ್ಕ ಚಿಕ್ಕ ಗಣಪತಿ ಇಟ್ಟಿರ್ತಾರೆ, ಯಾಕಂದರೆ ಇಲ್ಲಿ ರೋಡ್ ಚಿಕ್ಕದಿದೆ. ಸೊ ಮೇಯ್ನ್ ರೋಡಲ್ಲಿ ಅವ್ರದ್ದು ಸ್ವಲ್ಪ ಜಾಗ ಇದೆ, ಅಲ್ಲಿ ದೊಡ್ಡ ದೊಡ್ಡ ಗಣಪತಿನ ಅಲ್ಲಿ ಮಾಡಿ ಅಲ್ಲಿ ಇಡ್ತಾರೆ. ಅಲ್ಲಿ ಕೂಡ ಬುಕ್ಕಿಂಗ್ಸ್ ಆಗುತ್ತೆ. ನನಗೆ ಅಲ್ಲಿಗೆ ಹೋಗಿ ಕ್ಲಿಪ್ ತಗೊಳ್ಳೋದಕ್ಕೆ ಟೈಮ್ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಅಷ್ಟೇ ನಾನು ಕ್ಲಿಪ್ನ ತಗೊಂಡು ಆ್ಯಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು ಆ ಕಣ್ಣನ್ನು ಬರೆದ ಮೇಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗಣೇಶ ಅಂತಂದರೆ, ಗಣೇಶ ಎದ್ದು ಬರ್ತಿದ್ದಾನಪ್ಪ ಅನ್ನೋ ಥರ ಕಾಣಿಸ್ತಿದೆ. ನನಗಂತೂ ಸಖತ್ ಖುಷಿ ಆಯಿತು. ಈ ಸಲ ಇದೇ ವರ್ಷ ನಂದು ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನಾವು ತರ್ತಿರೋ ಗಣಪತಿಗೆ ನಾವೇ ಬಣ್ಣ ಹಚ್ಚಿ ನಮ್ಗೆ ಯಾವ ಥರ ಬೇಕು ಆ ಥರ ಅಲಂಕಾರ ಮಾಡಿಕೊಂಡು ತಗೊಂಬರುವಂತಹದ್ದು. ಎಷ್ಟು ಜನಕ್ಕೆ ಈ ಒಂದು ಪುಣ್ಯವಾದ ಕೆಲಸ ಸಿಗುತ್ತೆ ಹೇಳಿ ನಮಗೆ ಸಿಕ್ಕಿದೆ. ಸೊ ನಾನು ಮತ್ತು ರಂಜಿತಾ ಫುಲ್ ಎಂಜಾಯ್ ಮಾಡ್ಕೊಂಡು ಮಾಡ್ದು. ಸೊ ಇದೆಲ್ಲ ಕಲರಿಂಗ್ ಎಲ್ಲ ಆದಮೇಲೆ ಮತ್ತೆ ಅದನ್ನ ಸ್ವಲ್ಪ ಒಣ್ಗಕ್ಕೆ ಬಿಟ್ಬಿಟ್ಟು ಅದ್ರ ಮೇಲೆ ಕವರ್ ಮಾಡಿ ಇಟ್ಬಿಡ್ತಾರೆ. ಗಣಪತಿ ಹಬ್ಬದ ದಿನ ಎಲ್ಲರೂ ಬಂದು ಅವ್ರವ್ರ ಗಣಪತಿಯನ್ನು ತಗೊಂಡು ಹೋಗ್ತಾರೆ. ಸೊ ಅಷ್ಟೇ ಈ ಒಂದು ವ್ಲಾಗ್ ನಾನು ಲೆಂತಿಯಾಗಿ ಕೂಡ ಮಾಡಿಲ್ಲ. ಸೊ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.